फेंक रहे हैं, यहाँ सामान फेंक रहे हैं, मैं ये दुकान बंद करा दूंगी।
ಅಂಗಡಿಯವರನ್ನ ತರಾಟೆಗೆ ತಗೊಂಡ ಜಿಲ್ಲಾಧಿಕಾರಿ. ಹೌದು ಸ್ನೇಹಿತರೆ, ಈ ಘಟನೆ ಆಗಿರೋದು ರಾಜಸ್ಥಾನದಲ್ಲಿ. ಅಷ್ಟಕ್ಕೂ ಏನದು ಘಟನೆ ಅಂದರೆ ಸ್ನೇಹಿತರೆ, ಈ ಅಂಗಡಿಗಳು ಏನಿದಾವಲ್ಲ, ಮಾರ್ಕೆಟ್ ಸುತ್ತಮುತ್ತ ಎಲ್ಲ ಅಂಗಡಿಗಳು ಇರ್ತಾವಲ್ಲ ಸ್ನೇಹಿತರೆ, ಈ ಅಂಗಡಿ ಪಕ್ಕದವರು ತುಂಬಾನೇ ಕಸ ಚೆಲ್ತಾ ಇದ್ರು ಸ್ನೇಹಿತರೆ. ಆ ಕಸ ಈ ಚರಂಡಿ ಇರುತ್ತಲ್ಲ ಸ್ನೇಹಿತರೆ, ಈ ಚರಂಡಿಯಲ್ಲಿ ಚೆಲ್ತಾ ಇದ್ರು ಸ್ನೇಹಿತರೆ. ಈ ಜಿಲ್ಲಾಧಿಕಾರಿಯವರು ತುಂಬ ದಿನ ನೋಡ್ತಾ ಇದ್ರು, ನೋಡ್ತಾ ಇದ್ರು ಸ್ನೇಹಿತರೆ, ಯಾರು ಅದನ್ನು ಚೆನ್ನಾಗಿ ಪಾಲಿಸ್ತಾ ಇರಲಿಲ್ಲ ಸ್ನೇಹಿತರೆ. ಆ ಚೆನ್ನಾಗಿ ಕಸವನ್ನು ಇಟ್ಕೊಳ್ಳೋದು ಮತ್ತು ಒಂದು ಡಸ್ಟ್ಬಿನ್ನಲ್ಲಿ ಹಾಕೋದು, ಈ ಥರದ ಯಾರು ಮಾಡ್ತಾ ಇರಲಿಲ್ಲ ಸ್ನೇಹಿತರೆ. ಖುದ್ದು ಜಿಲ್ಲಾಧಿಕಾರಿಯವರೇ ಬಂದು ಈ ಅಂಗಡಿಯವರಿಗೆಲ್ಲ ತರಾಟೆಗೆ ತಗೊಂಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಜಿಲ್ಲಾಧಿಕಾರಿ ಹೆಸರು ಬಂದ್ಬಿಟ್ಟು ಟೀನಾ ಬಾಬಿ ಅಂತ ಸ್ನೇಹಿತರೆ. ರಾಜಸ್ಥಾನದಲ್ಲಿ ಸದ್ಯ ಕೆಲಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ಅಂಗಡಿಗಳು ತುಂಬಾನೇ ಕಸವನ್ನು ಒಗಿತಾ ಇದ್ರು ಸ್ನೇಹಿತರೆ, ಅಂಗಡಿ ಅಕ್ಕಪಕ್ಕ ಎಲ್ಲ. ಇದು ಇವರು ನೋಡಿದ್ದಾರೆ ಸ್ನೇಹಿತರೆ, ಭಾಳ ಸಲ ನೋಡಿದ್ದಾರೆ. ಜನರು ಈ ಕಸದ ಡಬ್ಬಿಗಳನ್ನು ಇಡ್ತಾ ಇಲ್ಲ, ಡಸ್ಟ್ಬಿನ್ಗಳೆಲ್ಲ ಇಡ್ತಾ ಇಲ್ಲ ಅಂಗಡಿ ಪಕ್ಕ ಅಂತ ತಿಳ್ಕೊಂಡ್ಬಿಟ್ಟು ಅವರೇ ಖುದ್ದಾಗಿ ಬಂದು ಇವರನ್ನೆಲ್ಲ ತರಾಟೆಗೆ ತಗೊಂಡಿದ್ದಾರೆ ಸ್ನೇಹಿತರೆ. ಇನ್ನು ಮುಂದೆ ನೀವು ಅಂಗಡಿ ಪಕ್ಕ ಡಸ್ಟ್ಬಿನ್ಗಳು ಇಲ್ಲದೇ ಇದ್ದರೆ ನಿಮ್ಮ ಅಂಗಡಿಯನ್ನು ಜಪ್ತ್ ಮಾಡ್ತೀವಿ, ನಿಮ್ಮ ಅಂಗಡಿಯನ್ನು ಬಂದ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಈ ಥರದ ಒಂದು ಜಿಲ್ಲಾಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರೆ ನಮ್ಮ ಜಿಲ್ಲೆಗಳು, ನಮ್ಮ ದೇಶಗಳು ಮುಂದುವರಿತವೆ ಸ್ನೇಹಿತರೆ. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.